ದಾಂಡೇಲಿ ತಾಲೂಕಿನ ದಾಂಡೇಲಪ್ಪ ನಗರದಲ್ಲಿ ಕರ್ನಾಟಕ ರಣಧೀರ ಪಡೆಯ ತಾಲೂಕು ಅಧ್ಯಕ್ಷರ ಮೊಬೈಲ್ ಕಸಿದು ಹಲ್ಲೆಗೆ ಯತ್ನ, ಜೀವ ಬೆದರಿಕೆ. ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಾಂಡೇಲಪ್ಪ ನಗರದಲ್ಲಿ ಸರ್ಕಾರಿ ಜಮೀನನ್ನು ಅತಿಕ್ರಮಿಸಿ ಅಕ್ರಮವಾಗಿ ಮನೆ ಕಟ್ಟುತ್ತಿರುವುದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲೆಂದು ಹೋಗಿದ್ದ ಕರ್ನಾಟಕ ರಣಧೀರ ಪಡೆಯ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಯಲ್ಲಪ್ಪ ಬಿ ನರಿಯವರ್ ಮೇಲೆ ಹಲ್ಲೆಗೆ ಯತ್ನಿಸಿ ಮೊಬೈಲ್ ಕಸಿದು ಜೀವ ಬೆದರಿಕೆಯೊಡ್ಡಿದ ಘಟನೆ ಇಂದು ಬುಧವಾರ ಸಂಜೆ 6 ಗಂಟೆ ಸುಮಾರಿಗೆ ನಡೆದಿದೆ ಎನ್ನುವ ಮಾಹಿತಿ ಮಾಧ್ಯಮಕ್ಕೆ ಲಭ್ಯವಾಗಿದೆ. ಕರ್ನಾಟಕ ರಣಧೀರ ಪಡೆಯ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಯಲ್ಲಪ್ಪ ಬಿ ನರಿಯವರ್ ಆಗಿರುವ ಘಟನೆಯ ಕುರಿತಂತೆ ದಾಂಡೇಲಿ ಗ್ರಾಮೀಣ ಠಾಣೆಯಲ್ಲಿ ದೂರು ನೀಡುವುದಾಗಿ ಇಂದು ಬುಧವಾರ ಸಂಜೆ 7 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ.
ಈ ದಿನ ಏನು ನಾನು ದಾಂಡೇಲಪ್ಪ ನಗರದಲ್ಲಿ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮನೆಗಳು ನಿರ್ಮಾಣ ಆಗ್ತವೆ ಅಂತೇಳಿ ಮಾಹಿತಿ ಇತ್ತು. ಆ ಮಾಹಿತಿ ಮೇರೆಗೆ ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಆ ಏನು ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ ಅಲ್ಲಿ ಚಿತ್ರೀಕರಣವನ್ನು ಮಾಡ್ತಾ ಇದ್ದೆ ನಾನು. ಆ ಚಿತ್ರೀಕರಣ ಮಾಡುವ ಸಮಯದಲ್ಲಿ ಆ ಏನು ಮನೆ ನಿರ್ಮಾಣವಾಗಿದೆ, ಆ ಮನೆಯ ಮಾಲೀಕ ಬಂದು ನನ್ನ ಫೋನನ್ನು ಕಿತ್ಕೊಂಡು ನನಗೆ ಹಲ್ಲೆಗೆ ಯತ್ನಿಸಿದ. ಅದಾದ ನಂತರ ಅಲ್ಲಿಯ ಸ್ಥಳೀಯ ಕೆಲವೊಂದಷ್ಟು ಜನರು ಕೂಡ ಬಂದರು, ಅವರು ಕೂಡ ಹಲ್ಲೆಗೆ ಪ್ರಯತ್ನ ಮಾಡಿದರು. ಆದರೆ ನಾನು ಅಲ್ಲಿಂದ ಓಡದೇ ಇದ್ದಿದ್ದಕ್ಕೆ ನನಗೆ ಹಲ್ಲೆ ಆಗಿಲ್ಲ. ನಾನು ನೀವೇನು ಮಾಡ್ತೀರೋ ಮಾಡಿ, ನಾನು ನಿಲ್ತೇನೆ ಅಂತೇಳಿ ನಾನು ನಿಂತಿದ್ದಕ್ಕಾಗಿ ನನ್ನ ಮೇಲೆ ಹಲ್ಲೆ ಆಗಿಲ್ಲ. ಆದರೆ ನನ್ನ ಮೊಬೈಲ್ ಫೋನನ್ನು ಅವರೇ ಕಿತ್ಕೊಂಡಿದ್ದಾರೆ. ಹೀಗಾಗಿ ನನಗೆ ಆ ಮೊಬೈಲ್ ಫೋನನ್ನು ವಾಪಸ್ ಕೊಡಬೇಕು. ಮತ್ತು ಅದಕ್ಕೆ ಪಂಚಾಯತಿ PDO ಅವ್ರಿಗೂ ಕೂಡ ನಾನು ಅದಕ್ಕಿಂತ ಮುಂಚೆ 10 ನಿಮಿಷ ಮುಂಚೆ ಮಾತಾಡಿದ್ದೇನೆ. ನನ್ನ ಫೋನಲ್ಲಿ ರೆಕಾರ್ಡಿಂಗ್ ಇದೆ. ಆ PDO ಅವರು ಕೂಡ, ಅವ್ರಿಗೂ ಕೂಡ ಮಾಹಿತಿ ಇಲ್ಲ. ಅವರು ಹೇಳ್ತಾ ಇದ್ದಾರೆ ನಾನು ನಾಳೆ ಪರಿಶೀಲನೆ ಮಾಡಿ ಹೇಳ್ತೇನೆ ಅಂತೇಳಿ. ಅವ್ರಿಗೆ ಮಾಹಿತಿ ಇಲ್ಲದೇ ಸ್ಲ್ಯಾಬ್ವರೆಗೂ ಮನೆ ಬರುತ್ತಂದರೆ ಇದು ಅಕ್ರಮನೇ ಅನ್ನಿಸ್ತಾ ಇದೆ. ದಯಮಾಡಿ ನನ್ನ ಫೋನನ್ನು ನಂಗೆ ರಿಟರ್ನ್ ಮಾಡಬೇಕು. ನಾನೀಗ ನೇರವಾಗಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾ ಇದ್ದೇನೆ.
ಮತ್ತೇನು ಮಾಡ್ಯಾರ ನಿಮಗೆ? ಹಲ್ಲೆ ಮಾಡಿದ್ರ? ಹಲ್ಲೆ ಮಾಡಿದ್ರ?
ಹಲ್ಲೆಗೆ ಪ್ರಯತ್ನ ಮಾಡಿದರು, ಹಲ್ಲೆ ಮಾಡಲಿಲ್ಲ, ಹಲ್ಲೆಗೆ ಪ್ರಯತ್ನ ಮಾಡಿದರು.
ಪ್ರಯತ್ನ ಮಾಡಿದರು.
ಒಂದು ವೇಳೆ ನಾನೇನಾದರೂ ಅಲ್ಲಿಂದ ಓಡ್ ಬರ್ತಾ ಇದ್ದಿದ್ರೆ ಅವ್ರು ನಂಗೆ ಹಲ್ಲೆ ಮಾಡ್ತಿದ್ರೇನು. ನಾನು ಅಲ್ಲೇ ನಿಂತೆ ಅನ್ನೋ ಕಾರಣಕ್ಕೆ ನನ್ನ ಮೇಲೆ ಹಲ್ಲೆ ಯಾರೂ ಮಾಡಿಲ್ಲ.
ಮತ್ತೆ ಬೈದ್ರ?
ಅಂಥ ಶಬ್ದಗಳನ್ನು ಯಾರೂ ಬೈದಿಲ್ಲ. ಏನೋ ಅವರು ಒಬ್ಬರು ಅದೇ ಆ ದಪ್ಪಣ್ಣವ್ರು ಇದ್ರಲ್ಲ ಆ ಮನೆ ಮಾಲೀಕರು, ನಾವು ಸಾಯ್ಸಕ್ಕೂ ರೆಡಿ ಸಾಯಕ್ಕೂ ರೆಡಿ ಈ ಥರ ಒಂದು ಮಾತು ಹೇಳಿದರು.
ಜೀವ ಬೆದರಿಕೆ.
ಅದು ಬಿಟ್ಟರೆ ನನಗೆ ಅವಾಚ್ಯ ಶಬ್ದಗಳಿಂದ ಯಾರೂ ಹೆದರಿಸಿಲ್ಲ.
ಹೆಸರೇನು ಅವ್ರದ್ದು?
ಆದರೆ ಜೀವ ಬೆದರಿಕೆ ಅಂತೂ ಇದೆ ನನಗೆ. ನಾನು ಹೀಗಾಗಿನೇ ಈಗ
ಯಾರಿಂದ ಜೀವ ಬೆದರಿಕೆ?
ಏನು ಆ ಮನೆ ಮಾಲೀಕರಿದಾರಲ್ಲ ಅವರಿಂದಾನೆ.
ಎಷ್ಟು ಮನೆಯಲ್ಲಿ ಕಟ್ತಾ ಇದ್ದಾರೆ?
ಅಲ್ಲಿ 4 ಮನೆ ಕಟ್ತಾ ಇದ್ದಾರೆ.
ಅದು ಇದು ಸರಕಾರಿ ಪಡ ಅಂತ ನಿಮ್ಗೆ ಹೆಂಗೆ ಗೊತ್ತು?
ಅಲ್ಲ, ನನಗೆ ಖಚಿತ ಮಾಹಿತಿ ಮೇರೆಗೆ ಸರ್, ನಾನು ಒಂದು ಸಂಘಟನೆಯಲ್ಲಿ ಇರೋದ್ರಿಂದ ನಾನು ಕರ್ನಾಟಕ ರಣಧೀರ ಪಡೆ ಅಂತೇಳಿ ತಾಲೂಕಾಧ್ಯಕ್ಷ ಇದ್ದೇನೆ. ನನಗೆ ಒಂದು ಮಾಹಿತಿ ಬಂದಿತ್ತು. ಆ ಮಾಹಿತಿ ಮೇರೆಗೆ ನಾನು ಅಲ್ಲಿ ಹೋಗಿದ್ದೆ. ನಾನು ಅಲ್ಲಿ ಹೋಗೋಕ್ಕಿಂತ ಮುಂಚೆ PDO ಅವ್ರಿಗೆ ಮಾತಾಡಿದ್ದೆ. ನಾನು PDO ಅವ್ರಿಗೆ ಮಾತಾಡಿದ ಮೇಲೆ PDO ಅವ್ರು ಹೇಳಿದರು, ನನಗೇನು ಗೊತ್ತಿಲ್ಲ, ನಾನು ಅದನ್ನು ನಾಳೆ ನಿಮಗೆ ವಿಚಾರಣೆ ಮಾಡಿ ಹೇಳ್ತೀನಿ ಅಂತ.
ನೀವು ಘಟನಾ ಸ್ಥಳ ಅಲ್ಲಿಗೆ ಹೋಗೋ ಬದಲು ನೀವು PDOಗೆ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ?
PDO ಅವ್ರಿಗೆ ಮಾತಾಡಿದೆಲ್ಲ, PDO ಅವರು ನಾನು ಅವರು ಏನು ಸಾಕ್ಷಿ ಇದೆ ಅಂತ ಕೇಳಿದರು. ಹೀಗಾಗಿ ನಾನು ಅಲ್ಲಿ ಚಿತ್ರೀಕರಣ ಮಾಡ್ಲಿಕ್ಕೆ ಹೋಗ್ಬೇಕಾಯ್ತು.
ಈಗ ಏನು ಮಾಡ್ತಾ ಇದ್ದೀರಿ ಅಂತಿಮವಾಗಿ?
ಅಂತಿಮವಾಗಿ ಸರ್, ನಾನು ಹೋಗಿ ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ನಾನು ಕೊಡ್ತೇನೆ. ನನಗೆ ಜೀವ ಬೆದರಿಕೆ ಇದೆ, ನನ್ನ ಮೊಬೈಲ್ ಅವ್ರ ಹತ್ರ ಇದೆ, ನನ್ನ ಮೊಬೈಲನ್ನು ತಂದು ಅವ್ರು ಹಿಂದಿರುಗಿಸ್ಬೇಕು. ನನ್ನ ಜೀವಕ್ಕೆ ಏನಾದರೂ ಹಾನಿ ಆದರೆ ನೇರ ಹೊಣೆಗಾರರು ಅವರೇ.